ಒಂದಹಳ್ಳಿ
ನಲ್ಲನಹಳ್ಳಿ ಚಿಕ್ಕಮನೆ ವೆಂಕಟಪ್ಪ ತೋಟ. ನಾನು ಮೂರು ಲಕ್ಷ ಬಂಡವಾಳ ಹಾಕಿದ್ದೀನಿ. ಈಗ ನಮಗೆ ಇಷ್ಟು ಲಾಸ ಮಾಡಿದ್ದಾರೆ.
ಏನು ಬೆಳೆದಿರೋ
ಮೂರು ಲಕ್ಷ ಕೇಳ್ತಾ ಇದ್ದೀನಿ. ಕಾಯಿ ಅವರೇ ತಗೊಂಡೋದ್ರು ಕೂಡ ನನ್ಗೆ ಇಷ್ಟ ಇಲ್ಲ.
ಏನು ಬೆಳೆದಿದ್ದೆ?
ದೋಸೆ
ದಾಸ್ ದಾಸ್ ಗಿಡ ಸೌತೆಕಾಯಿ ಕಡಿಮೆ ಕೆಟ್ಟೋಗಿದೆ. ಅವ್ರ ಕಾಯಿ ಅವರೇ ತಗೊಂಡು ಹೋಗ್ಬೋದು ಕಂಪ್ನಿಯವ್ರಿಗೆ, ನಮ್ಗೆ ಅಕ್ರಿಲ್ಲ. ಒಂದು ವಾರ ಟೈಮ್ ಕೊಟ್ಟಿದ್ದೀವಿ. ಅದು ಗೊಬ್ಬರ ಬಿಡ್ತೀವಿ, ಔಷಧಿ ಹೊಡಿತೀವಿ, ಬರಿಲ್ಲ ಅಂದರೆ ಅವ್ರದ್ದೇ, ನಮ್ಮ ಜವಾಬ್ದಾರಿ ಇಲ್ಲ.
ಎಲ್ಲಿ ತಗೊಬಂದಿದ್ದು ಬೀಜ?
ಕೋಲಾರ ನ್ಯೂಸ್ ಸಸಿ
ಶಶಿಕಾಂತ್.
ಕಸಿ ಶಶಿಕಾಂತ ಅವ್ರ ಅಂಗಡಿಯಲ್ಲಿ ಬೀಜ ತವನಿಂದ ಎಲ್ಲಿ ಮದ್ದು ಔಷಧಿ ಎಲ್ಲಿ ಬೇರೆ ಎಲ್ಲೇ ಹೋಗಿಲ್ಲ, ಅಲ್ಲಿ ಅವ್ರ ಅಂಗಡಿಯಲ್ಲೇ ತಗೊಂಬಂದಿರೋದು, ಮಾಡಿರೋದಲ್ಲೇ ನಾವು ವ್ಯವಸಾಯ. ಇಷ್ಟು ನಿಮ್ದು
ಒಂದು ಎಕರೆ ತೋಟ
ಒಂದು ಎಕರೆ ತೋಟ
ಅಷ್ಟೇ.
ಕಟ್ಲ ಜನಗಳ ಉರಿ ಹಾಕ್ಯನ್ಲ ಮರ್ಗ ಹೇಳು.
ಆಯ್ತಣ್ಣ ಮಾತಾಡಿದ್ದು
ಇಲ್ಲ ತೋಟಲ್ಲ ಏನನ್ನ ಮಿಸ್ಟೇಕ್ ಇದ್ರೆ ನೀವ್ ಹೇಳಿದಕ್ಕೆ ನಾವು ತಲೆ ಬಗ್ಸ್ತೀವಿ.
ಸರ್, ಹೇಳ ನಾನು.
ಇಲ್ಲ, ಮಾತಾಡ್ಬಿಡ್ಲಿ, ರೈತರ ಆಕ್ರೋಶ ಇನ್ನೂ ಇಲ್ಲ.
ಹ್ಮ್ ಕಾಯಿ ಅಂತೂ ನೋಡ್ದೋಣ, ನಾನು ಕೀಳಲ್ಲ ಕೀಳಲ್ಲ, ನಾನ್ ಮಾರ್ಕೆಟ್ಗೆ ಹೋಗಲ್ಲ, ನಾನು ಗಾಡಿ ಬ್ಯಾಗ್ ಹಾಕಲ್ಲ, ಕಿತ್ಕೊಂಡು ಹೋಗು, ನಾನು ಪರಿಹಾರ ಕಟ್ಟು, ನೀರು ಬಿಡ್ತೀನಿ, ಕಾಯಿ ಕಿತ್ಕೊಂಡು ಹೋಗಿ, ನೀನು ಗೊಬ್ಬರ ಯಾವ್ದನ್ನ ಬಿಟ್ಕ, ನೀನು ಔಷಧಿ ಯಾವ್ದನ್ನ ಹೊಡ್ಕ, ನನ್ಗೆ ಬೇಡ.
ಅಲ್ಲ, ಅರ್ಥ ಆಗುತ್ತೆ ಸರ್. ಈಗ
ಶ್ರೀಕಾಂತ್ ಅಂಗಡಿ ಮಾಡಿದ್ಕ ನಮ್ ತಲೆ ಮೇಲೆ ಬಂಡಿ ಇಟ್ಟಿದ್ದಾನೋ.
ಸರ್, ಅವರೇ ಆಗ್ಲಿ ಯಾರೇ ಆಗ್ಲಿ ಲಾಸ್ಟ್
ನಿಮ್ ಕಂಪನಿಯಿಂದ ದುಡ್ಡು ಕಟ್ಟಿ.
ನಲ್ಲನಹಳ್ಳಿಲಿ ಅಂಬರೀಷ್ ಅಣ್ಣವರು ನಮ್ಮ company S W two two six ಸೌತೆಕಾಯಿ ಹಾಕಿದ್ದಾರೆ. ಅವ್ರದ್ದೇನ್ ಪ್ರಾಬ್ಲಮ್ ಅಂದ್ರೆ ಕಾಯಿ ಲೆಂತ್ ಇಲ್ಲ, ಮತ್ತೆ ಈ ತರ ಡೊಂಕಾಯಿ ಬರ್ತಿದೆ ಅಂತ ಹೇಳಿದ್ದಾರೆ ಅವರು. ನಮಗೆ ಭಾನುವಾರ ಸಂಜೆ ವಿಷಯ ಗೊತ್ತಾಯ್ತು, ನಿನ್ನೆ ಬಂದ್ವಿ ಮಾತಾಡಿವಿ. ಸೊ ಕಳೆದ ಮೂರು ವಾರದಿಂದ ಮೋಡ ಮುಚ್ಕೊಂಡಿರೋದ್ರಿಂದ ಸ್ವಲ್ಪ ಟೆಂಪರೇಚರ್ ಕಡಿಮೆ ಇರೋದಕ್ಕೆ ಡೆವಲಪ್ಮೆಂಟ್ ಕಡಿಮೆ ಆಗುತ್ತಣ್ಣ. ಮತ್ತೆ ಅಣ್ಣವರು ಒಂದೇ ಗೊಬ್ಬರ ಬಿಟ್ಟಿರೋದು, ಪೊಟ್ಯಾಷಿಯಂ ಸ್ಕಿಯಲಟ್ ಅಂತ ಒಂದು ಬಿಟ್ಟಿದ್ದಾರೆ. ಬೇರೆ ಸಿ ಎನ್ ಆಗ್ಲಿ ಬೋರಾನ್ ಆಗ್ಲಿ ಏನು ಕೊಟ್ಟಿಲ್ಲ ಅಣ್ಣವರು. ಸೊ ಹಂಗಾಗಿ ನಾನು ಅವ್ರ ತಪ್ಪು ಅಂತ ಹೇಳಲ್ಲ, ಅವ್ರಿಗೆ ಮಾಹಿತಿ ಇಲ್ಲದೆ ಬಿಟ್ಟಿಲ್ಲದೆ ಇರ್ಬೋದು ಅಷ್ಟೇ, ಸರಿನಾ? ಸೊ ಟೆಂಪರೇಚರ್ ಕಡಿಮೆ ಇದ್ದಾಗ ಸೌತೆಕಾಯಿ temperature sensitive crop. So temperature ಕಡಿಮೆ ಆದಾಗ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗೇ ಆಗುತ್ತೆ. ಸೊ ಅದನ್ನ ನಾವು ಸ್ವಲ್ಪ ಲಾಗೋಡ್ ಕೊಟ್ಟು ಲಾಗೋಡ್ ಇಂಥ ಲಾಗೋಡ್ ಕೊಡಿ ಅಂತ ಹೇಳ್ಬಿಟ್ಟು ಸರಿ ಮಾಡ್ಸ ಅಂತ ಹೇಳಿದೀವಿ ಅಣ್ಣವ್ರಿಗೆ. ಸೊ ಈ ಒಂದು ವಾರ ಅವರಿಗೆ ನಾವು ಟೈಮ್ ಕೊಟ್ಟಿದ್ದೀವಿ, ಸ್ವಲ್ಪ ಲಾಗೋಡ್ ಬಿಟ್ಟು ಲಾಗೋಡ್ ಬಿಟ್ಟು ನೋಡಿ ಸರಿ ಆಗುತ್ತೆ ಅಂತ ಹೇಳಿದೀವಿ. ಸೊ ಅಣ್ಣವರು ಲಾಗೋಡ್ ಬಿಡ್ತೀವಿ ಅಂತ ಹೇಳಿದ್ದಾರೆ.
ನೀವೇ
ಸೊ ಲಾಗೋಡ್ ಬಿಟ್ಟು ಮಾಡೋರು ನಾವು ರಿಸಲ್ಟ್ ನೋಡೋಣ.
ನೋಡಿ ಇಲ್ಲಿ, ಆಮೇಲೆ ಏನಾಗ್ತೀರಿ ಹೇಳಿ.
ಅದು ಮುಗಿಲ್ಲ ಅಣ್ಣ, ಆಮೇಲೆ ಹೇಳ್ತೀವಿ ನಾವು.
ಹೇಳಿ. ಅಯ್ಯ, ಈಗ
ನಾವ್ ಹಂಗೆ ಬ್ಲೈಂಡ್ ಕಮಿಟ್ಮೆಂಟ್ ಎಲ್ಲ ಇದು ಮಾಡಕ್ ಆಗಲ್ಲ ಅಣ್ಣ.
ಅಲ್ಲ, ಆಗಲ್ಲ ಅಂತ ಹೇಳಿ ನಾನು ಬಿಡೋ ನನ್ನ ಮಗನಲ್ಲ.
ಅಣ್ಣ ಅಣ್ಣ ನೀವ್ ಬಿಟ್ರು ನಾವು ಬಿಡಲ್ಲ ಅಣ್ಣ, ಸರಿ?
ನೀವ್ ಹೇಳ್ತಾ ಇರೋದು ಅದು
ಯಾಕಂದ್ರೆ ನಮ್ ನಾವು ಕೊಟ್ಟಿರೋ ಬೀಜ ನಮ್ ಕಂಪ್ನಿ ಬೀಜ, ನೀವು ಸುಮ್ನಾದ್ರು ನಾವು ಸುಮ್ನೆ ಆಗಲ್ಲ ಅಣ್ಣ.
ಹಾ, ಅಲ್ಲ, ನೀವು ಅಲ್ಲ, ನಾವು ಹ್ಮ್ ಈಗ
ಕೊನೆವರೆಗೂ ನಾವು ಬಂದು ನಾವು ನೋಡ್ಕೊಂತೀವಿ. ನೀವು ಸುಮ್ನಾದ್ರೂ
ನೀನು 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 ಕೊಡಕ್ಕಾಗಲ್ಲ ಅಂತೀಯಲ್ಲ, ನೀನು ತಗೊಂಡೋಗು,
ಗೊಬ್ಬರ ಅವ್ರು ಎತ್ಕೊಡ್ಬೇಕು.
ಅಣ್ಣ ಹಂಗ ಹೆಂಗಣ್ಣ ಆಗುತ್ತೆ?
ಕಾಯಿ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಾ, ನಾವೇ ಇಲ್ಲಿ ಎಲ್ಲ ಕಿತ್ತು ರಾಶಿ ಮಾಡಿ.
ನಾ ಕೀಳಲ್ಲ.